ಅಮೃತಾನಂದ ಸ್ವಾಮೀಜಿ ಅವರು ಬಾಲ್ಗಾಂವ್ ಇವರು ಆಗಮಿಸಲಿದ್ದಾರೆ. ಅವರಿಗೆ ನಮ್ಮ ಎಲ್ಲರೂ ಚಪ್ಪಾಳೆ ಮುಖಾಂತರವಾಗಿ ಸ್ವಾಗತವನ್ನು ಕೋರಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಪುಷ್ಪಾರ್ಚನೆಯನ್ನು ಮಾಡಿದಂತ ಅಪ್ಪಾಜಿಯವರಿಗೆ ಹೃದಯಪೂರ್ವಕ ಧನ್ಯವಾದಗಳು.
ಶ್ರೀ ದೇವಣಗಾಂವ್ ಸರ್ ನಿಕಟಪೂರ್ವ BO ಅವರು ಹಾಗೂ ನಮ್ಮೂರಿನ ಹಿರಿಯರಾಗಿರ್ತಕ್ಕಂಥ ಸಂಗನಗೌಡ ಬಿರಾದರ್ ಅವರು PKPS ಅಧ್ಯಕ್ಷರು ಹಾಗೂ ಹೈಸ್ಕೂಲ್ ನ ಪ್ರೌಢಶಾಲೆಯ ಮುಖ್ಯ ಗುರುಗಳಾಗಿರ್ತಕ್ಕಂಥ ಶ್ರೀ ನರುಣಿ ಸರ್ ಅವರು ಹಾಗೂ ಸಾಯಿಬೋರ್ಡ್ ಮಲ್ಲಪ್ಪ ಬಿರಾದರ್ ಅವರು ಹಾಗೂ ಸಾಯಿಬೋರ್ಡ್ ರೆಡ್ಡಿ ಅವರು, ಸಣ್ಣ ತೇಲಿ ಅವರು, ಅರವಿಂದ ಹಾಗೂ ಮನೋಹರ್ ಅವರು ಬಂದು ಜ್ಯೋತಿ ಬೆಳಗಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಪರಮ ಪೂಜ್ಯರ ಒಂದು ಅಮೃತ ಹಸ್ತದಿಂದ, ಪರಮ ಪೂಜ್ಯ ಅಮೃತಾನಂದ ಅಪ್ಪಾಜಿಯವರ ಅಮೃತ ಹಸ್ತದಿಂದ ಹಾಗೂ ಶ್ರೀ ದಯಾನಂದ ಅಪ್ಪಾಜಿಯವರ ಅಮೃತ ಹಸ್ತದಿಂದ ಜ್ಯೋತಿ ಬೆಳಗುವುದರೊಂದಿಗೆ ಕಾರ್ಯಕ್ರಮ ಪ್ರಾರಂಭವಾಗುವುದು. ಜ್ಯೋತಿ ಬೆಳಗಿರ್ತಕ್ಕಂಥ ಪರಮ ಪೂಜ್ಯರಿಗೆ ಹಾಗೂ ಎಲ್ಲರಿಗೆ
ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವ.
ಈ ಮಠದ ಪರಿಸರ ಬಹಳ ಸುಂದರ ಅದ, ಪ್ರಶಾಂತ ಅದ. ಇಲ್ಲಿ ನಿಮ್ಮ ಮಕ್ಕಳು ಕಲಿತಾ ಇರುವುದು ಆ ಎಲ್ಲ ಮಕ್ಕಳದೊಂದು ಭಾಗ್ಯ ಅಂತಾನೆ ನೀವು ಭಾವಿಸಬೇಕು. ಅವರು ಇಂಥ ಒಂದು ಆಶ್ರಮದಲ್ಲಿ ಮತ್ತು ಯಾವಾಗಲೂ ಪೂಜ್ಯರ ಒಂದು ಇಲ್ಲಿ ಒಡನಾಟ ಇರ್ತದ. ಇದು ಅಷ್ಟು ಸುಲಭವಾಗಿ ಸಿಗುವುದಿಲ್ಲ. ಅದು ನಿಮ್ಮ ಮಕ್ಕಳಿಗೆಲ್ಲ ಸಿಕ್ಕದ. ಹಿಂದಕ್ಕ ಗುರುಕುಲಗಳಂತಿದ್ದು, ಅಲ್ಲಿ ಒಬ್ಬರು ತಪಸ್ವಿ ಋಷಿಗಳಿರ್ತಿದ್ರು. ಅವರ ಹತ್ತಿರ ರಾಜ ಮಹಾರಾಜರ ಮಕ್ಕಳು ಎಲ್ಲರೂ ಇರ್ತಿದ್ರು. ಅವರಿಗೆ ಆ ಗುರುಗಳು 12 ವರ್ಷ ತನಕ ಕಲಿಸ್ತಿದ್ರು. ಈಗ ಕೃಷ್ಣ, ಬಲರಾಮ, ಸುಧಾಮ ಇವರೆಲ್ಲರೂ ಸಾಂದೀಪನಿ ಆಶ್ರಮದಲ್ಲಿ ಇದ್ದರು. ಸಾಂದೀಪನಿ ಅಂತ ಹೇಳಿ ಒಬ್ಬರು ಋಷಿಗಳಿದ್ರು. ಅವರ ಆಶ್ರಮದಾಗ ಇವರೆಲ್ಲ ಕಲಿತಿದ್ರು. ಇವರಿಗೆಲ್ಲಾನು ಅಲ್ಲಿ ಸೇವಾ ಮಾಡ್ಲೇಬೇಕು. ಆಕಳ ಕಾಯೋದು, ಕಸ ಗುಡಿಸೋದು, ಗಿಡಗಳಿಗೆ ನೀರು ಬಿಡೋದು, ಈ ಎಲ್ಲ ಸೇವಾ ಜೊತೆಗೆ ಸೂರ್ಯ ನಮಸ್ಕಾರ ಮಾಡೋದು ಬೆಳಗ್ಗೆ ಎದ್ದ ತಕ್ಷಣ. ನಿಮ್ಮ ಮಕ್ಕಳಿಗೆ ಅಪೂಪರು ಅಂತಾರಲ್ಲ ಹಳ್ಳ್ಯಾಗ, ಅವ್ರಿಗೆ ಅಪೂಪರು ಬಹಳ ಮಾಡಬಾರ್ದು.
ಬೆಳಗ್ಗೆ ಮಲಗಿರ್ತಾರ, ಇನ್ನೊಂದ್ ಸ್ವಲ್ಪ ಮಲ್ಕೊಲ್ ಬಿಡು, ಇಲ್ಲ. ಅವ ನೀವೇ ಹೇಳೋದು, ಅವ ಉಣ್ತಿರ್ತಾನ, ಅವ ಸ್ವೀಟ್ ಉಣಂಗಿಲ್ಲ, ಅವ ಖಾರ ಉಣಂಗಿಲ್ಲ, ಎಲ್ಲಾ ಅಡಿಗೆಯನ್ನ ಉಣಿಸೋದು. ಶರೀರ ಗಟ್ಟಿರ್ಬೇಕು, ಬೆಳಗ್ಗೆ ಹೇಳ್ಬೇಕು. ಸ್ವಲ್ಪ ಅವ್ರು ದೊಡ್ಡವ್ರಾದ್ರಂದ್ರ ಓಡಾಡೋದು, ತಾಲೀಮ್ ಮಾಡೋದು ಕಲಿಸ್ಬೇಕು, ಕೆಲಸ ಮಾಡೋದು ಕಲಿಸ್ಬೇಕು. ಅವ್ರಿಗೆ ನೀವು ಫ್ರಿಜ್ದಾಗ ಇಟ್ಟಂಗ ಇಟ್ರಿ ಅಂದ್ರೆ ಮುಂದೆ ಮಾಡೋರೇನು ಅವ್ರಿಗೆ? ಅವ್ರ ಮುಂದೆ ಹೆಂಡ್ರಿಗೆ ವಜ್ಜೆ ಆಗ್ತಾರ. ಅವಾಗ ನಿಮ್ ಮಾತು ಕೇಳೋದಿಲ್ಲ, ಹೆಂಡ್ರ ಮಾತು ಕೇಳ್ತಾರಂತ ಮುಂದೆ ನೀವೇನ್ ಮಾಡೋರು? ಮಾಡೋರೇನ್? ಅದಕ್ಕೆ ಅವ್ರಿಗೆ ಈಗ ತರಬೇತಿ ಕೊಡ್ಬೇಕು. ಬೆಳಗ್ಗೆ ಎದ್ದ ತಕ್ಷಣ ದೊಡ್ಡ ಹುಡುಗರು ಇದ್ರಂದ್ರ ವ್ಯಾಯಾಮ ಮಟ್ಟ ಮಾಡ್ಬೇಕು ಅಂತಂದ್ರೆ ಹಿಂಗ ಮೈಯಾಗಿಂದ ಬಟ್ಟೆ ಬಿಚ್ಚಿ ಹಿಂಡಿದ್ರೆ ನೀರ್ ಬರ್ಬೇಕು, ಹಂಗ ವ್ಯಾಯಾಮ ಮಾಡ್ಬೇಕು. ಅವಾಗ ಅವ್ರು ಊಟ ಮಾಡಿದ್ರೆ ರುಚಿ ಹತ್ತದ, ನಿದ್ರೆ ಮಾಡ್ರೆ ನಿದ್ರೆ ಬರ್ತದ, ಮಸ್ತ್ ಪಕಿ ಇರ್ತಾರ. ಏ ನಮ್ಮ ಹುಡುಗ ಅವ ಬಹಳ ಅಪರೂಪಕ್ಕ ಹುಟ್ಟ್ಯಾನ, 12 ವರ್ಷ ಮಲ್ಲಯ್ಯನಿಗೆ ಬೇಡ್ಕೋದ್ ಬಳಕ ಹುಟ್ಟಿಸೇವಿ, ಮಲ್ಲಯ್ಯನಿಗೆ ಬೇಡ್ಕೊಂಡ್ರ ಹಡದ್ರ ಕರೆ ಮುಂದೆ ಅವ ಮಾಡವೇನು? ಜನಸಂಖ್ಯೆ ಹೆಚ್ಚಾಯ್ತು, ಅವನಿಂದ ಏನು ಕೆಲಸ ಆಗಂಗಿಲ್ಲ. ಅದಕ್ಕ ನಿಮ್ಮ ಹುಡುಗ ಒಬ್ಬ ತಯಾರಾದಂದ್ರ ಆದರ್ಶ ವ್ಯಕ್ತಿ ಆಗ್ಬೇಕು. ಅವನಿಗೆ ಅಷ್ಟು ಕಠಿಣ ಕೆಲಸಗಳನ್ನು ಕೊಡ್ಬೇಕು. ಅದನ್ನೆಲ್ಲ ನಿಮಗೆ ಹೇಳೋದಕ್ಕಾಗೇನೆ ಇವತ್ತು ಗುರುಗಳು ಕರೆಸಿದಾರ. ಮತ್ತು ಎಲ್ಲ ಶಿಕ್ಷಕರಿಗೂ ಮಾರ್ಗದರ್ಶನ ಆಗಬೇಕು ಅಂತ ಹೇಳಿ ಬಹಳ ಸಂತೋಷ. ನಿಮ್ಮ ಮಕ್ಕಳು ಎಲ್ಲರೂ ಬೆಳೆದು ದೊಡ್ಡವರಾಗ್ಲಿ, ಈ ಶಾಲೆನೂ ಚಂದಾಗಿ ನಡಿಬೇಕು. ಆಶ್ರಮದ ಈ ಒಂದು ಪರಿಸರದಲ್ಲಿ ಅವರು ಒಂದು ಅನುಭವವನ್ನು ಅನುಭವಿಸಬೇಕು ಅಂತ ಹೇಳಿ ನಾನು ಆಶಿಸ್ತೇನೆ. ಮತ್ತೊಮ್ಮೆ ಇದನ್ನ ಆಯೋಜನೆ ಮಾಡಿರುವಂತ ಎಲ್ಲ ಹಿರಿಯರು, ನಮ್ಮ ಮುಖ್ಯ ಶಿಕ್ಷಕರೆಲ್ಲ ರಾಯಗೊಂಡ್ ಬಿರಾದಾರ್ ಅವರೇ ಮುಖ್ಯ ಶಿಕ್ಷಕರದಾರ, ಬಹಳ ಕ್ರಿಯಾಶೀಲರದಾರ. ನಮಗೂ ನಿನ್ನೇನು ಮೊನ್ನೆ ಬರ್ಲಿಕ್ಕೆ ಹೇಳಿದ್ರು. ನಾವೇನ್ ಹಿಂಗ 5 ನಿಮಿಷದ ಬಂದ್ ಏನ್ ಮಾಡೋದು, ಅಲ್ಲೇ ಗುರುಗಳು ಇರ್ತಾರ, ಅವ್ರ ಕಡೆ ಹೇಳ್ಸ್ರಿ ಅಂತ ನಾವ್ ಹೇಳಾಕತ್ತಿದ್ವಿ. ಆದ್ರೂ ಬರ್ರಿ ಬರ್ರಿ ಅಂತ ಹೇಳಿ ನಮಗ್ ಕರ್ಕೊಂಡ್ ಬಂದು ಇಲ್ಲಿ ಕೂಡ್ಸ್ಯಾರ. ಆದ್ರೂ ನಿಮಗ್ ಒಂದೇ ಮಾತೇನ್ ಹೇಳೋದು ಅಂದ್ರ, ನಿಮ್ಮ ಹುಡುಗರು ಅವರಿಗೆ ಕೊನೆಗೆ ಅನಿಸ್ತದ ಏನು ಅಂದ್ರ, ನೀವೇನೂ ಕಲಿಸ್ಲಿಲ್ಲ ಅಂದ್ರ ನಿಮ್ ಮ್ಯಾಲ ಆರೋಪ ಮಾಡ್ತಾರ, ನಮ್ಮ ತಾಯಿ ತಂದೆಗಳು ನನಗೇನು ಕಲಿಸ್ಲಿಲ್ಲ, ಹಾಳು ಮಾಡಿದ್ರು ಅಂತಾರ. ಹೀಗೆ ನೀವು ಅವರಿಗೆ ಕಠಿಣ ಶಿಕ್ಷಾ ಪದ್ಧತಿಯಲ್ಲಿ ಕಲಿಸಿದ್ರಿ ಅಂದ್ರ ನಮ್ಮ ಅವ್ವ ನಮ್ಮಪ್ಪ ನಮಗ್ ತ್ರಾಸ್ ಕೊಡುವಾರಕ ನಮ್ಮನ್ನ ದೊಡ್ಡವ್ರನ್ನಾಗಿ ಮಾಡಿದ್ರು ಅಂತಾರ. ಹೆಂಗ ನೀವೇ ಅನ್ಸ್ಕೊಳ್ಬೇಕಾದ್ರೆ ನಿರ್ಧಾರ ಮಾಡಿ.
ಈಗ ನಾವೆಲ್ಲ ಸಿದ್ದೇಶ್ವರಪ್ಪಗಳ ಹತ್ತಿರ ಇದ್ದೀವಲ್ಲ, ಸಣ್ಣ ವಯಸ್ಸಿನಾಗ ಇದ್ದೀವಿ. 14ನೇ ವರ್ಷಕ್ಕ ಮನೆ ಬಿಟ್ಟು ಬಂದಿ ನಾವು. 7ನೇ ತರಗತಿ ಹೋದಾಗ ಮನೆ ಬಿಟ್ಟು ಬಂದೇವಿ. ಅವರು ಬಹಳ ಕಠೋರ ಇದ್ರು, ಬಹಳ ಗಟ್ಟಿ ಅವರು. ಅವರು ಓಡಂದ್ರೆ ಓಡ್ಬೇಕು, ಜಿಗಿ ಅಂದ್ರೆ ಜಿಗಿಬೇಕು. ಅದು ರಾತ್ರಿ ಹಗಲ ನಮ್ದು ಕೆಲಸ ಇರ್ತಿತ್ತು. ಒಂದು ಸಲ ಊಟಿಗೆ ಹೋಗಿದ್ವಿ, ತಮಿಳ್ನಾಡಿನಲ್ಲಿ ಅದ ಊಟಿ. ಊಟಿಯಿಂದ ಮೈಸೂರಿಗೆ ಬಂದ್ವಿ ಅವ್ರ ಗಾಡಿಯಲ್ಲಿ. ಅದು ಆ ಗುಡ್ಡಗಾಡು ಪ್ರದೇಶ ಅದ ಊಟಿ. ಬರುವುದು ಹಗಲಿನಲ್ಲಿ ಬಂದಿವಲ್ಲ, ಅವತ್ತ ಅತಿ ಹಿಂಗ್ ಸುತ್ತಿ ಸುತ್ತಿ ನನಗೆ ಬಹಳಷ್ಟು ಚಕ್ರ ಬಂದಂಗಾಗಿ ಅವತ್ತು ರಾತ್ರಿ ಮಲಗಿದ್ದೀವಿ. ಮತ್ತ ಅವ್ರು ಬೆಳಿಗ್ಗೆ 4 ಗಂಟೆಗೆ ವಾಕಿಂಗ್ ಕೇಳೋರು. ಆ ನಂತರ ಇನ್ನೊಬ್ಬರು ಸ್ವಾಮಿಗಳಿದ್ರು, ಅಮೃತಾನಂದ್ರಿಗೆ ಎಬಸ್ರಿ ಅಂತ ಹೇಳಿದ್ರು. ನಾವು ಎದ್ದೀವಿ, ಮತ್ತ ಧನ್ಯವಾಗಿತ್ತು ಮಲ್ಕೊಂಡು, ಇವತ್ತು ಬರಾನ್ ಹೋಗಂತ ಹೇಳ್ರಿ ಅಂತ ಹೇಳಿದ ಆ ಸ್ವಾಮಿಗಳಿಗೆ. ಅವ್ರು ವಾಕಿಂಗ್ ಹೋಗಿ ಬಂದ್ರು. ನೀ ಹೆಂಗಪ್ಪ ಇಷ್ಟದದಿ, ಬರೇ ಹಿಂಗೊಂದು 200 ಕಿಲೋಮೀಟರ್ ಬಂದ್ರ ಧನು ಆಯ್ತು ಅಂದಂದ್ರ ಮುಂದ್ ಮಾಡೋ ಹೆಂಗ? ನಾವ್ ಯಾವಾಗ ಹೇಳ್ತೀವಿ ಅವಾಗ ರೆಡಿ ಇರ್ಬೇಕು ಅಂತ ಹೇಳೋರು. ನಾವೆಲ್ರ ಸಪ್ಪ ಕೂತೀವಿ ಅಂತಂದ್ರ ಅವ್ರ ಕೋನ್ಯಾಗ ಈ ಸಾಮಾನ್ ಇಡಾಕ ಏನ್ರ ಮಾಡಿರ್ತಾರ ನೋಡ್ರಿ, ಏನಂತೀರಿ ಅದಕ್ಕೆ?
ಸ್ವಲ್ಪ ಸ್ವಲ್ಪ
ಹಾ, ಸ್ವಲ್ಪ ಅನ್ರಿ. ಈ ಸಾಮಾನ್ ಇಡಾಕ್ ಮಾಡಿರ್ತಾರ, ಮ್ಯಾಲ ಸ್ಲ್ಯಾಪ್ ಇರ್ತದ ಸಾಮಾನ್ ಇಡಾಕ ಸಜ್ಜ.
ಮಾಡಿ.
ಅದಕ್ಕೆ ಹಿಡಿದು ಹಿಂಗ ತೆಗಿ ನೋಡ್ ಜೋರ್ಲೇನ ಅವ್ರು. ಅವ್ರು ಸಪ್ಪ ಕಂಡ್ರ ಅವ್ರನ್ನ ಕೆಲಸಕ್ಕೆ ಹಚ್ಚವ್ರು, ಇಲ್ಲ ಕೆಳಗ್ ಓಡ್ಕೋತಾರ ಹೋಗಿ ಬಾ ನಾವು. ಹೀಗ್ ಮಾಡಿ ಎಲ್ಲರಿಗೂ ಗಟ್ಟಿ ಮಾಡ್ತಿದ್ರು. ಹಂಗ ನಿಮ್ಮ ಹುಡುಗರಿಗೆ ಯಾವಾಗ ಅಪೂಪ್ರ ಮಾಡ್ಬೇಕು ಅವಾಗ ಅಪೂಪ್ರ ಮಾಡ್ಬೇಕು. ಬರೇ ದಿವ್ಸ ತುಂಬಾ ಅವನಿಗೆ ಹರಕೆ ಹೊತ್ತು ಹಡ್ದಾನಿ, ಹರಕೆ ಹೊತ್ತು ಹಡ್ದಾನಿ, ಅವನಿಗೇನು ಹೇಳೋದು ಬೇಡ, ಇವೆಲ್ಲ ನಡೆಯಂಗಿಲ್ಲ. ಅವ್ ಶಿಕ್ಷಕರಿಗೂ ಎಲ್ಲ ಬಂದ್ ಮಾಡ್ಬಿಟ್ರಿ ಈಗ ಬೈಯೋದದು. ಅವರು ಏನು ನಿಮಗೆ ಹೆದರಿ ಏನು ಅನ್ನೋದಿಲ್ಲ ಅವರು. ಮತ್ ನೀವರೇ ಅವಕ್ಕ ಸಿಂಗ ಹಂಗ ಪೂರ್ತಿ ಬಡಿದಂತಂದ್ರ ಹಂಗ ಸಿಕ್ಕಾಪಟ್ಟಿ ತಲಿ ಹೊಡ್ಯಂಗ್ ಬಡಿಯೋದಲ್ಲ, ಅವ್ರಿಗೆ ಕೆಲ್ಸಕ್ಕೆ ಹಚ್ಚಬೇಕು, ಬಿಡು ಇರ್ಲಾರ್ದಂಗ ಕೆಲ್ಸಕ್ಕೆ ಹಚ್ಚ, ಅವಾಗ ಅವ್ರು ತಯಾರಾಗ್ತಾರ. ಆಗ್ಲಿ ಹಾಗೆ ನಿಮ್ಮೆಲ್ಲ ಮಕ್ಕಳು ತಯಾರಾಗಬೇಕು, ಗುರುಗಳ ಆಶೀರ್ವಾದ ಇರ್ತದ, ಬೆಳೀಲಿ ಅಂತ ಹೇಳಿ ನಾನು ಆಶಿಸ್ತೇನೆ. ಮತ್ತೊಮ್ಮೆ ನಾನು ಸ್ವಲ್ಪ ಇನ್ನೂ ದೂರ ಲಚ್ಚನಕ್ಕೆ ಹೋಗೋದದ, ಅದಕ್ಕೆ ತಮ್ಮ ಪೂಜೆ ಅದು ಎಲ್ಲ ನಡೀಲಿ ಅಂತ ಹೇಳಿ ಆಶಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.